ಮೊದಲಿಗೆ ಎಲ್ಲರಿಗೂ ದಸರಾ ಶರನ್ನವರಾತ್ರಿಯ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೊದಲನೇ ದಿನ ಶುರುವಾಗೇ ಬಿಡಿತು. ಇವತ್ತು ನಾವು ಮನೆಯಲ್ಲಿ ಹೇಗೆ ಪೂಜೆ ಮಾಡ್ಕೊಂಡ್ವಿ, ಹೇಗೆ ದೀಪಾರಾಧನೆ ಮಾಡ್ಕೊಂಡ್ವಿ, ಹಾಗೆ ಕುಂಕುಮಾರ್ಚನೆ ಕೂಡ ಮಾಡ್ಕೊಂಡ್ವಿ, ಬನ್ನಿ ಗಿಡಕ್ಕೂ ಕೂಡ ಹೋಗಿ ಬಂದ್ವಿ. ಅದೆಲ್ಲ ಹೇಗೆ ಮಾಡ್ಕೊಂಡ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲನೂ ನಾನು ಕ್ಲೀನ್ ಮಾಡಿಕೊಂಡು ತೊಳ್ಕೊತಾ ಇದ್ದೀನಿ. ಯಾಕಂದರೆ ನಾವು ಈ ಅಮಾವಾಸ್ಯೆಗೆ ಪೂಜೆ ಮಾಡೋದಿಲ್ಲ. ಹಾಗಾಗಿ ನಾವು ಪಾಡ್ಯ ದಿನ ಮಾರ್ನಿಂಗೇ ಎಲ್ಲ ಕಸ ಬಳ್ಕೊಂಡು ಬಂಡೆ ಒರೆಸ್ಕೊಂಡು ಸ್ನಾನ ಮಾಡೋದು, ಪೂಜೆ ಮಾಡೋದು ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಎಲ್ಲನೂ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಚಿಕ್ಕದೊಂದು ಅಂಗಳದಲ್ಲಿ ರಂಗೋಲಿನ ಹಾಕ್ಕೊಂಡು, ತುಳಸಿ ಹತ್ರ ಕೂಡ ಒಂದು ರಂಗೋಲಿ ಹಾಕ್ಕೊಂಡು ಹೊಸ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಈ ನವರಾತ್ರಿಯಲ್ಲಿ 9 ದಿನ ಕೂಡ ಹೊಸ್ಲಿಗೆ ದೀಪನ ಹಚ್ಚಿ, ಹೊಸ್ತಿಲಿ ಮುಂದೆ ಪಾದಗಳನ್ನು ಹಾಕಿ, ಹೊಸ್ಲಿಗೆ ಅರ್ಶಿಣದಿಂದ ಸಾರಿಸಿ ಕುಂಕುಮನ ಹಚ್ಚಿ ಗೆರೆಗಳನ್ನು ಎಳೆದಿದ್ದೀನಿ. ಇದು ಹಿಂದಿನ ಬಾಗಿಲು. ಇಲ್ಲಿ ಕೂಡ ಚಿಕ್ಕ ಒಂದು ಪಾದಗಳು ಹಾಕ್ಕೊಂಡು ಪೂಜೆನ ಮಾಡ್ಕೊಂಡಿದ್ದೀನಿ. ಯಾಕಂದರೆ ದೊಡ್ಡ ದೊಡ್ಡ ರಂಗೋಲಿ ಹಾಕೋದಕ್ಕೆ ತುಂಬಾ ಟೈಮ್ ಆಗುತ್ತಲ್ಲ, ಹಾಗಾಗಿ ಎಲ್ಲನೂ ವಿಡಿಯೋ ಮಾಡ್ಕೊತ ಕುಂತ್ರೆ ರಂಗೋಲಿ ಎಲ್ಲ ಹಾಕೋದಕ್ಕೆ ಟೈಮ್ ಆಗುತ್ತಾ ಅಂತೇಳಿ ಚಿಕ್ಕ ಚಿಕ್ಕದು ಹಾಕ್ಕೊಂಡಿದ್ದೀನಿ. ಇನ್ನು ತಲೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ದೇವ್ರ ಪೂಜೆ ಮಾಡ್ಕೊಂಡ್ವಿ. ನಮ್ಮ ಮನೆಯಲ್ಲಿ ಅಖಂಡ ದೀಪಾರಾಧನೆ ಇಲ್ಲ, ಕಳಸ ಪ್ರತಿಷ್ಠಾಪನೆ ಇಲ್ಲ. ಹಾಗಾಗಿ ನಾನು ಕಾಮಾಕ್ಷಿ ದೀಪಾರಾಧನೆಯನ್ನು ಮಾಡ್ತೀನಿ. ಈ ದೀಪಾರಾಧನೆ ಹೇಗೆ ಮಾಡಬೇಕು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆಯಲ್ಲಿ ಶ್ರೀಚಕ್ರಕ್ಕೆ ಕೂಡ ನಾನು ಕುಂಕುಮಾರ್ಚನೆಯನ್ನು ಮಾಡ್ಕೋತಾ ಇದ್ದೀನಿ. ಈ ಕುಂಕುಮಾರ್ಚನೆ ಕೂಡ ಯಾವ ರೀತಿ ಮಾಡ್ಕೋಬೇಕಂತ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಕುಂಕುಮಾರ್ಚನೆ ಆದಮೇಲೆ ಅದಕ್ಕೆ ಹೂಗಳನ್ನು ಕೂಡ ಏರಿಸ್ತಾ ಇದ್ದೀನಿ. ಡೈಲಿ ಹೂಗಳನ್ನು ಮಾತ್ರ ತೆಗೆಯೋದು, ಯಾವುದೇ ಪೂಜೆ ಮಾಡೋದಿರೋದಿಲ್ಲ. ಫಸ್ಟ್ ಡೇ ಅಷ್ಟೇ ಪೂಜೆ. ಆಮೇಲೆ ಬಾಡಿರೋ ಹೂಗಳನ್ನು ತೆಗೆದು ಮತ್ತೆ ದೀಪನ ಹಚ್ಕೊಂಡು ಈ ರೀತಿ ಕುಂಕುಮಾರ್ಚನೆನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಮ್ಮ ದೇವ್ರ ಜಗಲಿ ಮೇಲೆ ಯಾವಾಗಲೂ ಒಂದು ಕಳಸ ಇದ್ದೇ ಇರುತ್ತೆ. ಆ ಕಳಸ ಪೂಜೆ ಮಾಡಿಕೊಂಡು ಮನೆಯಲ್ಲಿ ದೇವ್ರ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ಬನ್ನಿ ಗಿಡಕ್ಕೆ ಹೋಗೋದಕ್ಕೆ ಏನೇನು ಸಾಮಾನು ಬೇಕು ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಅದನ್ನು ಕೂಡ ತೋರ್ಸೋಣ ಅಂದ್ಕೊಂಡೆ. ವಿಡಿಯೋ ಮಾಡ್ತಾ ಕುಂತ್ರೆ ಲೇಟ್ ಆಗಿಬಿಡುತ್ತೆ, ಇನ್ನೊಂದು ದಿನ ತೋರಿಸಿದ್ರೆ ಆಯ್ತು ಅಂತೇಳಿ ನಾನು ಬೇಗ ಬೇಗ ಬನ್ನಿ ಗಿಡಕ್ಕೆ ಬಂದುಬಿಟ್ವಿ. ಆ್ಯಕ್ಚುಲ್ ನಾನು ಇವತ್ತು ಸ್ವಲ್ಪ ಲೇಟಾಗಿಯೇ ಬಂದಿದ್ದೀವಿ. ಫಸ್ಟ್ ಡೇ ಮನೆಯಲ್ಲಿ ಪೂಜೆ ಕೂಡ ಲೇಟ್ ಆಗುತ್ತೆ, ಅದು ಒಂದು ರೀಸನ್. ಆದರೆ ನಾವು ಬೇಗ ಬಂತಂದರೆ ಇಲ್ಲಿ ಜನ ಕೂಡ ಭಾಳ ಜನ ಇರ್ತಾರೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ. ಗುಡಿ ಹತ್ರ ನೀರಿರೋದ್ರಿಂದ ವಿದ್ಯೆ ಮತ್ತು ಕುಶಲ ನೀರನ್ನು ತೊಗೊಂಡು ಬಂದರು. ನಾ ಬನ್ನಿ ಗಿಡದ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಈ ಬನ್ನಿ ಗಿಡದ ಪೂಜೆ ಹೇಗೆ ಮಾಡಬೇಕು, ಈ ನವರಾತ್ರಿಯಲ್ಲಿ ಹೇಗೆ ತಿರುಗಬೇಕು ಅನ್ನೋದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಬನ್ನಿ ಗಿಡಕ್ಕೆ ಉಡಿಯನ್ನು ತುಂಬ್ತೀವಲ್ಲ ಮಡ್ಲಕ್ಕಿನ, ಅದು ಹೇಗೆ ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಮೊದಲನೇ ದಿನ ಅಲ್ಲ, ಇವತ್ತು ವೈಟ್ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕಾಗಿತ್ತು. ನಮ್ಮ ಕುಶಲ ಕೂಡ ವೈಟ್ ಫ್ರಾಕ್ ಹಾಕ್ಕೊಂಡು ಅವಳು ಕೂಡ ಮಾರ್ನಿಂಗೇ ನಮ್ಮ ಜೊತೆಗೆ ಎದ್ಬಿಟ್ಟಿದ್ದಾಳೆ ರೆಡಿಯಾಗಿ. ಅವಳಿಗೆ ಕ್ಯೂರಿಯಾಸಿಟಿ ನೋಡಿ ಎಷ್ಟಿದೆ, ಹೇಗೆ ಮಾಡ್ತಾ ಇದ್ದಾರೆ, ಅಲ್ಲಿ ಯಾಕೆ ಇಷ್ಟು ದೀಪ ಹಚ್ಚಿದ್ದಾರೆ ಅಂತ ಎಲ್ಲ ಕ್ವಶನ್ಸ್ ನನಗೆ ಕೇಳ್ತಾ ಇದ್ದಾಳೆ. ಅವಳಿಗೆ ಆನ್ಸರ್ಸ್ ಮಾಡ್ಕೋತಾ ನಾನು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ನಾನು ಪೂಜೆ ಮಾಡಬೇಕಾಯ್ತಂದರೆ ಹೂ ಕೆಳಗಡೆ ಬಿತ್ತು, ಅದು ಕೂಡ ಒಂದು ಒಳ್ಳೆ ಶುಭ ಸೂಚನೆ ಅಂತ ಅಂದ್ಕೊಂಡೆ ನಾನು. ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಿದ್ರಿ ನಿಂಬೆಹಣ್ಣಿನ ದೀಪ ಹಚ್ಬೋದಾ ಅಂತ. ನಾನು ಮಾತ್ರ ಯಾವತ್ತೂ ನಿಂಬೆಹಣ್ಣಿನ ದೀಪ ಹಚ್ಚಿಲ್ಲ. ಯಾಕಂದರೆ ನಿಂಬೆಹಣ್ಣು ದೀಪ ಹಚ್ಚಬೇಕಾಯ್ತಂದರೆ ಅದರದ್ದೇ ಆದ ಕೆಲವು ಪದ್ಧತಿಗಳಿದಾವೆ. ನಿಂಬೆಹಣ್ಣಿನ ದೀಪ ಅಂದರೆ ರಾವು ಕಾಲದಲ್ಲೇ, ಅಂದರೆ ರಾವು ಟೈಮ್ ಇರುತ್ತಲ್ಲ ಅಂಥ ಗಳಿಗೆಯಲ್ಲಿ ಈ ದೀಪನ ಹಚ್ಚಬೇಕು. ಹಾಗೆ ಮಂಗಳವಾರ ಮತ್ತು ಶುಕ್ರವಾರ ಆ ದಿನಗಳಲ್ಲಿ ರಾವು ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ಹಚ್ಚಿದ್ರು ಕೂಡ ತುಂಬಾ ಒಳ್ಳೆಯದು. ಈ ನವರಾತ್ರಿಯಲ್ಲಿ ಕೂಡ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದು. ಬಟ್ ಶುಕ್ರವಾರ ಆದರೆ ಬೆಳಗ್ಗೆ 10:30ರಿಂದ 12 ಗಂಟೆ ತನಕ ರಾವು ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ಹಚ್ಚಿ. ಮಂಗಳವಾರ ಆಯ್ತಂದರೆ ಮಧ್ಯಾಹ್ನ 3ರಿಂದ 4:30 ತನಕ ಇರುತ್ತೆ, 1.5 ತಾಸು. ಆವಾಗೂ ಕೂಡ ನೀವು ನಿಂಬೆಹಣ್ಣಿನ ದೀಪ ಯಾವುದೇ ಶಕ್ತಿ ದೇವಿಗಳಲ್ಲೇ ಹಚ್ಚಬೇಕು. ಲಕ್ಷ್ಮೀ ದೇವಸ್ಥಾನದಲ್ಲಾಗಲಿ ಅಥವಾ ಸರಸ್ವತಿ ದೇವಸ್ಥಾನದಲ್ಲಾಗಲಿ ಹಚ್ಚಬಾರ್ದು. ಈ ರೀತಿ ಶಕ್ತಿ ದೇವಿಗಳಲ್ಲೇ ಹಚ್ಚಬೇಕು. ನೀವು ಹಚ್ಚೋ ತನಕ ಉಪವಾಸ ಇರಬೇಕು. ಅಂದರೆ ಟೀ, ಕಾಫಿ, ಫಲಹಾರ ಆ ಥರ ತೊಗೋಬೋದು, ಊಟ ಮಾಡಿ ಹಚ್ಚಬಾರ್ದು. ಹಾಗಾಗಿ ನೀವು ಮಂಗಳವಾರ ಮಧ್ಯಾಹ್ನ ಹಚ್ಚಬೇಕಾಯ್ತಂದರೆ ಏನಾದರೂ ಫಲಹಾರ ತಿಂದು ದೀಪನ ಹಚ್ಚಿ. ನಾನು ಪೂಜೆ ಮಾಡ್ತಾ ಇರಬೇಕಾದ್ರೆ ಪ್ರದಕ್ಷಿಣೆ ಹಾಕೋದಕ್ಕೆ ಜನ ಜಾಸ್ತಿ ಇದ್ದರೂ ಪ್ಲೇಸ್ ಇರಲಿಲ್ಲ, ಹಾಗಾಗಿ ನಿಂತಲ್ಲಿ ಪ್ರದಕ್ಷಿಣೆ ಮಾಡಿದೆ. ಈಗ ನನ್ನ ಮಗಳು ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಜನ ಕಡಿಮೆ ಆದರೂ ಗಿಡದ ಸುತ್ತ ಪ್ರದಕ್ಷಿಣೆ ಹಾಕ್ತಾ ಇದ್ದಾಳೆ. ಹೇಗಾದರೂ ಮಾಡಿ ಗಿಡದ ಪೂಜೆ ಆದಮೇಲೆ ಪ್ರದಕ್ಷಿಣೆ ಹಾಕಲೇಬೇಕು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಈಗ ನೀವೆಲ್ಲ ಪೂಜೆ ಎಲ್ಲ ಆದಮೇಲೆ ನಮ್ಮ ಥರನೇ ಪೂಜೆ ಮಾಡೋಕೆ ಬಂದಿರ್ತಾರಲ್ಲ, ಆ ಥರ ಮುತ್ತೈದೆಯವರಿಗೆ ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮನ ನಾವು ಕೊಡಬೇಕು, ಅವರು ಕೂಡ ನಮಗೆ ಕೊಡ್ತಾರೆ. ಈ ರೀತಿ ಒಬ್ರಿಗೊಬ್ಬರು ಅರಿಶಿನ ಕುಂಕುಮ ತೊಗೊಳ್ಳೋದು ಕೂಡ ತುಂಬ ಒಳ್ಳೆಯದು. ಇವರು ಕೂಡ ನಿಮ್ಮ ವಿಡಿಯೋಸನ್ನು ನೋಡ್ತೀವಿ ಅಂತೇಳಿದರು, ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಮಾಡೋ ವಿಡಿಯೋ ಒಬ್ರಿಗಾದರೂ ಯೂಸ್ ಆಗುತ್ತಲ್ಲ ಅಂತ ಒಂದು ಖುಷಿ ಅಷ್ಟೇ. ನಾನೇನು ಪೂಜೆಗಳನ್ನು ಮಾಡ್ತೀನಿ ಅಂತ ತೋರಿಸ್ಕೊಳ್ಳೋದಕ್ಕಲ್ಲ, ನಾನು ಮಾಡೋ ಪೂಜೆಗಳಿಂದ ಒಬ್ರಿಗಾದರೂ ಒಳ್ಳೇದಾಗಲಿ ಅಂತ ನನ್ನ ಉದ್ದೇಶ ಅಷ್ಟೇ. ಇನ್ನು ಅಲ್ಲೇ ಪಕ್ಕದಲ್ಲಿ ಗಣೇಶ ಶಿವಪಾರ್ವತಿ ಟೆಂಪಲ್ ಇದೆ. ಹೇಗೂ ಪಾರ್ವತಿಗೆ ನವರಾತ್ರಿಯಲ್ಲಿ ಬೆಳಗಿನ ಜಾವ ಅಭಿಷೇಕ ಇರುತ್ತೆ, ಆಮೇಲೆ ಈವ್ನಿಂಗು ಡೈಲಿ ಒಂದು ರೀತಿಯ ಅಲಂಕಾರನ ಮಾಡ್ತಾರೆ. ಹೇಗೂ ದರ್ಶನ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಈ 9 ದಿನ ಕೂಡ ಈ ಟೆಂಪಲ್ಗೆ ಬರ್ತೀವಿ. ನನ್ನ ಮಗಳು, ನಾನು, ನಮ್ಮ ಕುಶಲ 3 ಜನ ಗುಡಿಗೆ ಬಂದಿದ್ದೀವಿ. ಇನ್ನು ದರ್ಶನ ಮಾಡ್ಕೋಬೇಕನ್ನೋಷ್ಟೊತ್ತಿಗೆ ಅಲ್ಲಿಗೆ ಬಂದಿರೋ ಮುತ್ತೈದೆಯವರೆಲ್ಲರೂ ನಮಗೆ ಕುಂಕುಮನ ಕೊಡ್ತಾಯಿದ್ರು. ನಾವು ತೊಗೊಂಡು ಫಸ್ಟಿಗೆ ನೋಡಿ ಇದು ಗಣೇಶ, ಫಸ್ಟ್ ಗಣೇಶನ ದರ್ಶನ ಮಾಡಿಕೊಂಡು ಆಮೇಲೆ ಪಕ್ಕದಲ್ಲೇ ಈಶ್ವರ ಶಿವನ ದರ್ಶನ ಕೂಡ ಮಾಡ್ಕೊಂಡ್ವಿ. ಪಕ್ಕದಲ್ಲೇ ಪಾರ್ವತಿ ದೇವಿ ಗುಡಿ ಇರೋದು. ಹೊರಗಡೆ ಮಂಟಪದ ಥರ ಡೆಕೋರೇಟ್ ಕೂಡ ಮಾಡಿರ್ತಾರೆ. ಹಾಗೆ ಬೆಳಗಿನ ಜಾವ ಅಭಿಷೇಕ ಕೂಡ ಇರುತ್ತೆ.
ದೇವಿ ದರ್ಶನ ಮಾಡಿಕೊಂಡು ಮನೆಗೆ ಹೋದ್ವಿ. ಆ್ಯಕ್ಚುಯಲ್ ನನ್ನ ವಾಯ್ಸ್ ಕೂಡ ಚೆನ್ನಾಗಿಲ್ಲ, ಫುಲ್ ಟಯರ್ಡ್ ಆಗಿದ್ದೀನಿ. ಮನೆಯಲ್ಲಿ ನನ್ನ ಮಗಳು ಡೆಲಿವರಿ ಆಗಿದೆ, ಹಾಗಾಗಿ ಸ್ವಲ್ಪ ಬ್ಯುಸಿ. ಆದರೂ ಫಸ್ಟ್ ದಿನದ್ದು ಫಸ್ಟ್ ಡೇ vlog ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಧಾನ್ಯಲಕ್ಷ್ಮಿ ಮಂದಿರ. ಇಲ್ಲಿ ಕೂಡ ಅಮ್ಮನವರಿಗೆ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇವತ್ತು ವೈಟ್ ಕಲರ್ ಇರೋದ್ರಿಂದ ವೈಟ್ ಸೀರೆನ ಉಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಶಕ್ತಿ ದೇವಿ ಗುಡಿ. ಇದು ಕೂಡ ತುಂಬ ದೊಡ್ಡದು. ಇಲ್ಲಿ ಕೂಡ ಡೈಲಿ ಒಂದು ರೀತಿ ಅಲಂಕಾರನ ಮಾಡಿರ್ತಾರೆ. ಲಾಸ್ಟ್ ಇಯರ್ ಕೂಡ ಕೆಲವು ದಿನ ಹೋಗಿ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ದೇವಿಗೆ ಕೂಡ ವೈಟ್ ಸ್ಯಾರಿಯಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಇನ್ನು ಪಾರ್ವತಿ ದೇವಿ ಗುಡಿ ಮಾರ್ನಿಂಗ್ ಹೋಗಿರ್ತೀವಲ್ಲ, ಅಲ್ಲಿ ಕೂಡ ಅರ್ಶಿಣ ಕುಂಕುಮದಿಂದ ಅಲಂಕಾರ ಮಾಡಿರ್ತಾರೆ. ಅಲ್ಲಿ ದರ್ಶನ ಪಡೆದು ಇದು ನಾಗರ ಯಲ್ಲಮ್ಮ ದೇವಿ ಟೆಂಪಲ್. ಇಲ್ಲಿ ಕೂಡ ಅರ್ಶಿಣ ಕುಂಕುಮದಿಂದ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ಕೂಡ ಅಮ್ಮನವರನ್ನ ದರ್ಶನ ಪಡೆದ್ವಿ. ಇಲ್ಲಿಗೆ ಇವತ್ತಿನ vlog ಮುಗಿಸ್ತಾ ಇದ್ದೀನಿ. ನಮಸ್ಕಾರ.